ಮೆಂತೆ ಪಲ್ಯ.
ನಾನು ಅವ ನನಗೆ
ನಮ್ಮ ತಮ್ಮ ಬಂದು ಎರಡು ಪ್ಲೇಟ್ ಗೋಬಿ ತಗೊಂಬಂದು ನೋಡಿ. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೇನು ನೆಕ್ಸ್ಟ್ ನಿನ್ನೆ ಹಬ್ಬ ಆಯ್ತಲ್ವಾ, ಜಾತ್ರೆ ಆಯ್ತಲ್ವಾ, ಇನ್ನೇನು ಈಗ ಕರಿ.
ಕೊಡ್ತದ
ನಮ್ಮ ತಮ್ಮ ಏನು ತಗೊಂಬಂದಿದ್ದಾರೆ, ನಮ್ಮ ತಂಗಿ ಅವಲಕ್ಕಿ ಮಾಡ್ತಿದ್ದಾಳೆ, ಅಲ್ಲಿದ್ದಾಳೆ. ನಮ್ಮ ಪ್ರಿಯಾಂಶಿ ಘಾಟ್ ಆಗ್ಬಿಟ್ಟಿದೆ. ಅಮ್ಮ ನಮ್ಮ ಪ್ರಿಯಾಂಶಿ ಇಲ್ಲಿದ್ದಾರೆ. ನಾನು ಪಲ್ಯ ಸೋಸೋಣ ಅಂತ ಕುಂತಿದ್ದೀನಿ.
ಕವ
ನಮ್ಮಮ್ಮ ಏನೋ ನಮ್ಮ ತಂಗಿ ಕೇಳ್ಕೊಂತ ಕೊಡ್ತೀಯಾ ಅಂತ.
ಅಮ್ಮಂದಮ್ಮ
ನೋಡಿ, ನಮ್ಮ ತಮ್ಮ ಮೆಂತೆ ಪಲ್ಯ, ಕೊತ್ತಂಬರಿ, ಪುದೀನ ತಗೊಂಬಂದ್ರ. ಮತ್ತು ಇಲ್ಲಿ ಮಟನು ಬೋಟಿ ಇದ್ರಾಗ ತಗೊಂಬಂದಾನ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ನಮ್ಮ ತಂಗಿ ಅಲ್ಲಿ ಅವಲಕ್ಕಿ ಮಾಡ್ತಿದ್ದಾರೆ. ಏನು ಮಾಡ್ತಿ, ಇದು ಮಾಡ್ತಿದ್ದಾನೆ. ಇನ್ನು ಎಲ್ಲಿಗೆ ಹೋಗ್ ಹೋಗೋ ಪ್ಲ್ಯಾನ್ ಇದೆ.
ಎಲ್ಲಿ ಡಬ್ಬ?
ಅಲ್ಲಿಗೆ ಅಲ್ಲಿಲ್ಲ ಎಲ್ಲಿಗೆ?
ಇನ್ನು ಎಲ್ಲಿಗೆ ಹೋಗೋ ಪ್ಲ್ಯಾನ್ ಇದೆ ಫ್ರೆಂಡ್ಸ್, ಹೋಗ್ಬೇಕು ಅನ್ಕೊಂಡಿವಿ, ನೋಡ್ಬೇಕು ಏನಾಗುತ್ತಂತ. ನೋಡಿ ಇಲ್ಲಿ ಕೊತ್ತಂಬರಿ ತಗೊಳಕ್ ಕುಂತಾಳ. ಪ್ರೀ ಬಾ ಪೇ ಪ್ರಿಯ ಬಾ. ಮೀಟಿಂಗ್ ಕರ್ತಾರಲ್ಲ. ಹ್ಮ್ ಇಲ್ಲಿ ಬಂದ್ ಮಾಡು. ಹಿಂಗ್ ಬಾ, ಹಿಂಗ ಇಲ್ಲಿ ಬನ್ನಿ, ಇಲ್ಲಿ ಇರುತ್ತ ಮಾಡು. ಇಲ್ಲೇ ಮಾಡ್ಬೇಕಪ್ಪ, ಇಲ್ಲೇ ಮಾಡು. ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಮಟನ್ ತಗೊಂಬಂದಿದ್ನಲ್ವ, ನಮ್ಮಮ್ಮ ಅಂತ ಇದು ಮತ್ತೆ ನಮ್ಮ ತಮ್ಮ ಮಟನ್ ಮಾಡಿ ತಂದು ಬಂದಿದ್ನಲ್ವ, ಅವೇನೋ ಬೊಟ್ಟಿ ಕನಿಜ ತಂದಿದ್ದ, ಅವು ಮಾಡಿದ್ನಮ್ಮ. ರೊಟ್ಟಿ ಸೂಡ ರೊಟ್ಟಿ ಅವು ತಿಂದ್ವಿ. ಈಗ ಪಲಾವನ್ನ ಮಟನ್ ಮಾಡಬೇಕು. ನಾನು ಪಲಾವನ್ನ ಮಾಡ್ತೀನಿ, ನಮ್ಮಮ್ಮ ಮಟನ್ ಮಾಡ್ತಾರೆ. ರೊಟ್ಟಿ ಸುಡಕೊಂತಾರೆ ಬನ್ನಿ. ನಮ್ಮ ತಂಗಿ ಪಾತ್ರೆ ವಾಶ್ ಮಾಡಿ ತಗೊಂಬಂದ.
ಕೆಲಸ ಮಾಡಿಲ್ಲ ಅಂತೇಳಿ.
ಅದೇ ಕೆಲಸ ಅಲ್ಲ ಮಾಡೋದು, ದೊಡ್ಡ ಅದೇ ಕೆಲಸ ಮಾಡ್ತಾ.
ಇಲ್ಲಿ ನಾನು ಏನು ಮಾಡಕ್ಕೆ ಅಂದರೆ ಫ್ರೆಂಡ್ಸ್, ನಮ್ಮಮ್ಮ ರೊಟ್ಟಿ ಮಾಡ್ತಿದ್ದಾರೆ, ನಾನು ಪಲಾವ್ ಮಾಡ್ತಿದ್ದೀನಿ. ಅಂದರೆ ನಮ್ಮ ತಮ್ಮ ಪಲಾವ್ ನೀನೇ ಮಾಡು ಅಂತ ಹೇಳ್ದೆ, ಹಾಗಾಗಿ ನಾನು ಪಲಾವ್ ಮಾಡ್ತಿದ್ದೆ. ಅಮ್ಮ ಮತ್ತು ಮಟನ್ ಹಂಗೆ ಏನೋ ಮಾಡಿದಾಗ ರೊಟ್ಟಿ ಇರಲೇಬೇಕಲ್ವ, ಹಾಗಾಗಿ ರೊಟ್ಟಿ ಒಲೆ ಮೇಲೆ ಸುಡ್ತಿದ್ರು. ಪಲಾವ್ನು ಇದ್ರ ಮೇಲೆ ಮಾಡ್ತೀನಿ ಅಂದ್ರೆ ನಾನು ಇಲ್ಲ ಬಿಡು ಇಲ್ಲಿ ಮಾಡ್ತೀನಿ ಅಂದರೆ ಮಟನ್ನು ಒಲೆ ಮೇಲೆ ಮಾಡ್ತಾರೆ. ಒಲೆ ಮೇಲೆ ಮಾಡಿದ್ರು ಮಟನ್ ಸಖತ್ ಟೇಸ್ಟಾಗಿರುತ್ತೆ ಗೊತ್ತಾ. ಮೊದಲು ಕಾಲದಾಗೆಲ್ಲ ಒಲೆ ಮೇಲೆ ಮಾಡ್ತಿದ್ರಲ್ವ, ಸಖತ್ತಿರುತ್ತೆ. ಇದು ಯಾವಾಗ ಯಾವಾಗೋ ತಿಂದಿದ್ದೀವಿ ಒಲೆ ಒಲೆ ಮೇಲೆ ಮಾಡಿದ್ದು, ನಿನ್ನೆ ತಿಂದ್ವಿ. ಅಂದರೆ ಇವತ್ತು ಎಡಿಟ್ ಮಾಡ್ತಿದ್ದೀನಲ್ವ, ಇವತ್ತಿನ ಲೆಕ್ಕ ಸಖತ್ತಿತ್ತು ನಾವು ಮಟನ್ ಮಾತ್ರ. ಹಾಗಾಗಿ ನಾನು ಪಲಾವ್ ಮಾಡ್ತಿದ್ದೆ, ಅಮ್ಮ ರೊಟ್ಟಿ ಸುಟ್ಕ ಅಂತ. ಏನು ಹುಡ್ಕಾಡಕ್ಕಂತೀನಂದರೆ ಪಲಾವ್ ಎಲೆ ಅಂದರೆ ಎಲ್ಲ ಒಂದ್ರಲ್ಲಿ ಹಾಕಿ ಇಟ್ಟಿರಲ್ಲ ನಮ್ಮ ಮನ್ಯಾಗ, ಅಂದರೆ ಒಂದು ಇದರಲ್ಲಿ ಪ್ಯಾಕೇಜ್ ಅವು ತಗೊಂಬಂದಿದ್ರು ಮೊನ್ನೆ ಕಿರಾಣಿ ಮಾಡ್ಕೊಂಡು ಬಂದಿವಲ್ವ, ಅವೆಲ್ಲ ಬ ತಗೊಂಬಂದಿದ್ವಿ ಪಲಾವ್ ಮಾಡೋಕೆ ಅಂತೇಳಿ. ತೆಗೆದಿಟ್ಟರು ನಮ್ಮ ತಂಗಿ ನಮ್ಮ ಇಬ್ಬರು. ಅಮ್ಮ ಬೇರೆ ಕಡೆ ಇಟ್ಟರು, ನಮ್ಮ ತಂಗಿ ಬೇರೆ ಕಡೆ ಇಟ್ಟಾಳ. ಹಾಗಾಗಿ ಹುಡುಕ್ತಿದ್ದೆ, ಆಮೇಲೆ ಇಲ್ಲೇ ಇಟ್ಟಿದ್ರು ಹಿಂದೆ ಸಿಕ್ಕಿತ್ತು. ಪಲಾವ್ ಮಾಡ್ಕೊತ ಅಮ್ಮ ನಾವು ಏನಾನ ಇರುತ್ತಲ್ವ ಅದು ಇದು ಮಾತಾಡ್ಕೊತ ಇದ್ದೀವಿ. ಇನ್ನು ಹಬ್ಬ ಅಂದರೆ ತಿರ್ಮರು ದಿವಸ ಕರಿ ಮಾಡಲೇಬೇಕು. ಹಾಗಾಗಿ ಅಂದರೆ ವಾರ ಹುಣ್ಣಿಮೆ ಏನೋ ನಾವು ತಿನ್ನಲಾರ್ದ ವಾರ ಇದ್ದರೆ ಮಾಡಲ್ಲ, ಬಟ್ ಬುಧವಾರ ಬಂದಿತ್ತಲ್ವ ನಾವು ತಿಂತೀವಿ ಬುಧವಾರ ದಿವಸ ಅಂತೇಳಿ. ಭಾಳ ದಿನ ಆಯ್ತು ಮಟನ್ ತಿಂದಿದ್ದಿಲ್ಲ. ನಮ್ಮ ಕುಡ್ತ್ನಾಗ ತಿನ್ಬೇಕಂದ್ರೆ ಅಲ್ಲಿ ಚೆನ್ನಾಗಿರಲ್ಲ ಫ್ರೆಂಡ್ಸ್ ಮಟನ್, ಹಾಗಾಗಿ ಅಲ್ಲಿ ಜಾಸ್ತಿ ನಾವು ಮಟನು ತಿನ್ನಲ್ಲ. ಏನನ್ನ ತಿನ್ಬೇಕಂದ್ರೆ ಊರಿಗೆ ಬಂದಾಗ ತಗೊಂಡು ಅಲ್ಲಿಗೆ ಹೋಗ್ತೀವಿ ಹೊರ್ತಾಗಿ ಇಲ್ಲಿ ಬಂದಾಗ ಮಾಡ್ಕೊಂಡು ತಿಂತೀವಿ. ಹಾಗೆ ಮಟನ್ ತಗೊಂಬಂದಿದ್ದೆ. ಆಮೇಲೆ ಬೋಟಿ ಕನಿಜ ಅಂತಾರಲ್ವ, ಅದು ತಗೊಂಬಂದಿದ್ದೆ ನಮ್ಮ ತಮ್ಮ. ಅದು ಅಮ್ಮ ಬೆಳಿಗ್ಗೆನೇ ಮಾಡಿಬಿಟ್ಲು, ರೊಟ್ಟೆಗೆ ಸುಡು ಸುಡ ರೊಟ್ಟೆ ತಿಂತಾರಂತೇಳಿ ಅದು ರೊಟ್ಟೆಗೆ ತಿಂದಿದ್ವಿ. ಆಮೇಲೆ ಈಗ ಮಧ್ಯಾಹ್ನ ನಾನು ಅಡುಗೆ ಮಾಡೋಕೆ ಒಂದು ಗಂಟೆ, ಅಮ್ಮ ಎಲ್ಲ ಕೆಲಸ ಮುಗಿಸ್ಕೊಂಡು ರೊಟ್ಟಿ ಸುಡಕ್ಕೆ ಕುಂತಿದ್ರು. ನಮ್ಮ ತಂಗಿನೂ ಪ ಏನು ಬಟ್ಟೆ ಮತ್ತು ಪಾತ್ರೆ. Done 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 done. ನೋಡಿ ಪಲಾವ್ ಮಾಡ್ತಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಬೆನ್ಸ್ಕೊಳಕಿದ್ದೀನಿ. ಇನ್ನು ಅವಾಗಲೇ ಮಾಡಿದ್ರನ್ನಲ್ವ, ಇದೆ ನೋಡಿ ಇದು ಬೋಟಿ. ನಮ್ಮಮ್ಮ ನನಗೆ ಹೇಳೋಕ್ಕಿಂತ ಮುಂಚೆ ಏನೋ ಕೆಲಸ ಹುಡುಕ್ತಿದ್ದೆ ನಾನು, ಅವಾಗ ಮಾಡಿಬಿಟ್ಟಾರ ಬೋಟಿ. ಇದೇನು ಬೇ ಬೋಟಿ ಕೊಳ್ಪಚ್ಚಿ ಡಮ್ಮೆ ಅಂತ ಫ್ರೆಂಡ್ಸ್. ಅವೆಲ್ಲ ಮಾ ವಿಡಿಯೋ ಮಾಡಿದ್ದೀನಲ್ವ, ಅಂದರೆ ಅವಾಗ ಯಾವಾಗೋ ಮಾಡಿದ್ದೆ ನಾನು, ಅವಾಗ ಮಾಡಿದ್ದೆ. ನಾನೇನು ಹುಡುಕ್ತಿದ್ದೆ ಅವಾಗ ಮಾಡಿಬಿಟ್ಟಾರ. ಚೆನ್ನಾಗಿತ್ತು, ನಾವು ತಿಂದ್ವಿ ಅವಾಗಲೇ. ನಾನು ನಮ್ಮ ತಂಗಿ ಅವಾಗಲೇ ಊಟ ಮಾಡಿದ್ವಿ. ಇಲ್ಲೇ ಮಾಡಕಂತ ಬಟ್ಟೆ ಒಗ್ಯಕ್ ಬಟ್ಟೆ ನೀರು ವೇಸ್ಟ್ ಮಾಡ್ಬೇಡಕವ, ನಮ್ಮ ಕುಡಿತನೇ ನೀರೇ ಬರಕವ.
ಅಲ್ಲಿಂದ ಪೈಪ್ಲೈನ್ ಹಾಕ್ಬಿಟ್ರು.
ಅಲ್ಲಿಂದ ಹಾಕಿ ಪೈಪ್ ಲೈನ್. ಬಟ್ಟೆ ವಾಶ್ ಮಾಡ್ತಿದ್ದಾಳೆ, ಮಾಡಲಿ. Hi friends, welcome back to my YouTube channel. ನೋಡಿ, ಈವ್ನಿಂಗ್ಲಿಂದ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ನಮ್ಮ ತಮ್ಮ ಬಂದು ಎರಡು ಪ್ಲೇಟ್ ಗೋಬಿ ತಗೊಂಬಂದಿದ್ದಾನೆ, ತಿನ್ನಬೇಕು. ಇನ್ನು ತಿಂದು ಇನ್ನು ಜಾತ್ರೆ ಆಗಿದೆ ಅಲ್ವಾ, ಎಕ್ಸಿಬಿಷನ್ ಇದೆ, ಆಡೋಕೆ ಹೋಗ್ಬೇಕು. ಯಾಕಂದರೆ ಒಂದು ತ್ರೀ ಡೇಸು ಏನೋ ಲೀವ್ ಕೇಳಿದ್ನ ಡ್ಯೂಟಿಯಲ್ಲಿ. ಇನ್ನು ನಾಳೆ ಡ್ಯೂಟಿಗೆ ಹೋಗ್ತಾನ. ಹ್ಞೂ ನಾಳೆ ಡ್ಯೂಟಿಗೆ ಹೋಗ್ತಾನ. ಅದಕ್ಕೆ ಹಾಗಾಗಿ ಇವ್ರ ಅಪ್ಪನೂ ಬಂದಿಲ್ಲಲ್ವ, ಜೊತೆಗೆ ಹ್ಞೂ ಎತ್ಕೊಂಡು ಹೋಗ್ಬಿಡೋಣ ಅಂತಂದು, ಅಲ್ಲ ಸಾರಿ ಕರ್ ಗಾಡಿ ಮೇಲೆ ಕರ್ಕೊಂಡು ಕರ್ಕೊಂಡು ಬರಕ್ಕೆ ಬರ್ತದೆ ಅಂತಂದೇಳಿ ರೆಡಿ ಆಗ್ರಮೆ ಅಂತ ಹೇಳಿದಾನೆ. ರೆಡಿ ಆಗಿ ಇವಾಗ ಹ್ಞೂ ಹೋಗ್ಬೇಕು. ತಿಂದು ಅಲ್ಲಿ ಹೋಗಿ ತೋರಿಸ್ತೀನಿ. ನೋಡಿ, ಗೋಬಿ ತಗೊಂಬಂದಿದ್ದಾನೆ. ಟೊಮೆಟೊ ಕೆಚಪ್. ನೋಡಿ ಫ್ರೆಂಡ್ಸ್, ಇದು ಪ್ಲೇಟು ಈಗಿದೆ. ಇದು ಅಗಲ ಮಾಡ್ಕೋಬೇಕಂದ್ರೆ ನಮ್ಮ ತಂಗಿ ಇಲ್ಲ, ಹಿಡ್ಕೊಳೋದು ಯಾರನ್ ಬೇಕು. ಇನ್ನೊಂದಕ್ಕೆ ತೋರಿಸ್ತೀನಿ. ಗೋಬಿ ಮಾತ್ರ ಸಕ್ಕತ್ತಿದೆ ಫ್ರೆಂಡ್. ಅದಕ್ಕೆ ಹೇಳ್ತಿದ್ದೆ ಆಮೇಲೆ ಕಂಪ್ಲೆ ಒಂದ್ಸಲ ಚೆನ್ನಾಗಿ ಮಾಡ್ತಾರೆ ಗೋಬಿ ಅಂತ, ಒಂದು ಟೈಮ್ ತಂದು ಕೊಡ್ತೀನಂತ ಊರಾಗಿದ್ದಾಗ. ಮತ್ತು ನನ್ನ ಸಕ್ಕತ್ತಿದೆ. ಹ್ಞೂ ಸೂಪರ್ ಇದೆ ನೋಡಿ ಗೈಸ್, ಗೋಬಿದು ಒಂದು ಪ್ಲೇಟ್. ನೀವು ಇದರಲ್ಲಿ ಪ್ಲೇಟ್ ಹೆಂಗೆ ಮಾಡ್ಕೋಬೋದು ಅಂದರೆ, ಆ ಇದು ಅಗಲ ಬಂದು ಹೆಂಗೆ ಹಿಡ್ಕೋಬೋದು ಅಂದರೆ, ಇದಿದೆ ಅಲ್ವಾ, ಹಿಂಗೆ ಎಳ್ಕೋಬೇಕು. ಮತ್ತು ಈ ಕಡೆ ಸೈಡ್ ಈ ಥರ ಎಳ್ಕೋಬೇಕು, ಮತ್ತು ಈ ಕಡೆ ಸೈಡ್ ಈ ಥರ ಎಳ್ಕೋಬೇಕು, ಮತ್ತು ಈ ಕಡೆ ಸೈಡ್ ಈ ಥರ, ಮತ್ತು ಈ ರೀತಿ ಹಾಕೋಬೇಕು. ನೋಡಿ, ಅಗ್ಲ ಪ್ಲೇಟ್ ಆದಂಗೆ ಆತಲ್ವ. ಇದೆಲ್ಲ ನೋಡಿದ್ವಿ ಅಂದರೆ ಅಂದಪ್ಪ ಎಲ್ಲ ಗೋಬಿ ರೈಸ್ ತಿಂದ ನೋಡಿದ್ವಿ ನೋಡಿ. ನೋಡಿ ಅಷ್ಟು ಅಗ್ಲ ಗೋಬಿ ತಿನ್ಕೊಂತಿದ್ದೆ ಒಂಬತ್ತು.
ಏನ್ ಮಾಡಕತ್ತೀಯಮ್ಮ?
ನೋಡಿ ಫ್ರೆಂಡ್ಸ್, ನನ್ನ ಹಸ್ಬೆಂಡಿನ ಬರ್ತಡೇ ಇತ್ತಲ್ವ, ಹಾಗಾಗಿ ಅವರಪ್ಪ ಗಿಫ್ಟ್ ತಂದು ಕೊಟ್ಟಾರ. ಇವಾಗ ಬಂದಿದ್ರು, ಕೊಟ್ಟು ಹೋದ್ರು. ಇದು ಚೈನು ಚೆನ್ನಾಗಿದೆಯಾ ನೋಡಿ, ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ. ಇವಾಗ ಬಂದು ಕೊಟ್ಟೋದ್ರು ಗಿಫ್ಟ್ ಅಂತ ಅವ್ರದ್ದು, ಅವರಿಗೆ ಅವರಪ್ಪ ಕೊಟ್ಟೋದ್ರು. ಈಗ ಬಂದಿದ್ರು. ಬೆಳ್ಳಿ ಚೈನ್ ಚೆನ್ನಾಗಿದೆ. ಇನ್ನು ಅವ್ರು ಬಂದಿಲ್ಲ ಊರಿಗೆ, ಬಂದಾಗ ಕೊಡಬೇಕು. ಇನ್ನು ಡ್ಯೂಟಿ ರಜೆ ಕೊಡಲ್ಲ ಬರಲ್ಲ ಅಂತಿದ್ದಾರೆ, ನೋಡಬೇಕು. ಬಂದರೆ ಕೊಡೋದು, ಇಲ್ಲಾಂದರೆ ನಾವೇ ಒಯ್ಯೋದಲ್ಲಿ. ನೋಡಿ ಗೈಸ್, ನೋಡಿ ಎಕ್ಸಿಬಿಷನ್ ಜೋಕಾಲಿ ಆಡಕ್ಕೆ ಹೋಗ್ಕೊಂತೀವಿ.
ನೋಡಿ ಗಾಯ್ಸ್, ನಾವು ಎಜ್ಜಮಸ್ಸಂಗೆ ಹೋದ್ವಿ.
ಪ್ರಿಯಾಂಶ್ ನಮ್ಮಮ್ಮ ಎತ್ಕೊಂಡು ಹೋಗ್ಯಾರ, ಆಡಕ್ಕೆ ಹೊಂಟೀವಿ. ನನ್ನ ತಮ್ಮನ್ನು ರೆಡಿ ಆಗಿದ್ದಾರೆ, ಹೋಗ್ಕೊಂತೀವಿ. ಬನ್ನಿ ಹೋಗೋಣ, ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಎಕ್ಸಿಬಿಷನ್ ಬಂದೀವಿ ಆಡೋಕ್ಕೆ. ಎದ್ರಿ ಕಾಣ್ತಿದ್ದೇವಲ್ಲ ಅಲ್ಲೇ. ನಮ್ಮ ತಮ್ಮಿಲ್ಲಿ ಆಟಕ್ಕೆ ಬಂದೀವಿ, ದುಡ್ಡು ಪೇ ಮಾಡ್ತಿದ್ದಾನೆ.
ಇನ್ನು ಎಕ್ಸಿಬಿಷನ್ ಒಳಗೆ ಹೋದ್ಮೇಲೆ ನಿಮಗೆಲ್ಲ ಗೊತ್ತಿರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಸಾಂಗ್ ಇಟ್ಟಿರ್ತಾರೆ. ಆ ಸಾಂಗು ಹಾಕೋ ಹಾಕೋ ಹಾಗಿಲ್ಲಲ್ಲ, ಹಾಗಾಗಿ ಸೈಡಿಗೆಲ್ಲ ಏನು ಬಟ್ಟೆ ಮತ್ತು ಇನ್ನೇನೇನೋ ಮಕ್ಕಳ ಆಟ ಸಾಮಾನು ಮತ್ತು ಇನ್ನೊಂದು ರಿಂಗ್ ಥರ ಹಾಕ್ತಾರಲ್ಲ ಫ್ರೆಂಡ್ಸ್, ಅವೆಲ್ಲ ಇದ್ದವು. ಅವೆಲ್ಲ ಸುಮ್ಮನೆ ಹಿಂಗೆ ನೋಡ್ಕೊಂತ ಒಂದು ರೌಂಡ್ ಹೋದ್ವಿ. ಆದಮೇಲೆ ಈ ಕಡೆ ಇದೆ ಅಲ್ವಾ, ಅದೇನೋ ಚೊಂಬೆ ಗ್ಲಾಸ್ ಇಟ್ಟಿರ್ತಾರೆ, ಒಂದು ಬಾಲ್ ಬಾಲ್ ತಗೊಂಡು ಎಸಿಬೇಕು. ಅದು ಮೂವತ್ತು ರೂಪಾಯಿನ. ನಮ್ಮ ತಮ್ಮ ಅದೊಂದು ಆಡ್ದ. ನಮ್ಮ ತಂಗಿ ಈ ಕಡೆದು, ನಾನು ನಮ್ಮ ತಂಗಿ ಐವತ್ತು ರೂಪಾಯ್ದು ಆಡ್ತೀವಿ ಅಂದೆ. ಅದು ಬರಲ್ಲ ಬಿಡಮ್ಮಿ ಅಂತಂದ. ತಾನು ಒಂದೇ ಆಡ್ದೆ ಈ ಕಡೆದು. ಆಡಾದ್ಮೇಲೆ ಏನಾರ ಜೋಕಾಲಿ ಆಡಕ್ಕೆ ಹೋದ್ವಿ, ದೊಡ್ಡ ಜೋಕಾಲಿ ಒಂದು ಆಡಿದ್ವಿ. ಆಮೇಲೆ ಕೊಲಂಬಸ್ ಆಡಿದ್ವಿ ಫ್ರೆಂಡ್, ಎರಡು ಆಡಿದ್ವಿ. ನಾ ಏನೊಂಥರ ಮಜಾ ಮಜಾ ಅನಿಸುತ್ತೆ. ಇನ್ನು ಚಿಕ್ಕ ಮಕ್ಕಳು ಅಲ್ಲಿ ಇದ್ದು, ನಾವು ಪ್ರಿಯಾಂಶಿ ಇನ್ನೂ ಸ್ವಲ್ಪ ದಿವಸ ಹೋಗ್ಬೇಕು ಅವನಿಗೆ, ಹಾಗಾಗಿ ಅವ್ನು ಕರ್ಕೊಂಬರಲಿಲ್ಲ. ಅಲ್ಲಿ ದಾರಿನೂ ಚೆನ್ನಾಗಿರಲಿಲ್ಲ. ಅಮ್ಮ ಬೇಡ ಬಿಟ್ಟೋಗ್ರಿ ಅಂತಂದು ಹೇಳಿದ್ಲು. ಹಾಗಾಗಿ ಅವ್ನು ಬಿಟ್ಟು ಬಂದ್ವಿ ಫ್ರೆಂಡ್. ಮುಂದಿನ ವರ್ಷ ಆದರೆ ಸ್ವಲ್ಪ ಅವ್ನಿಗೆ ಆಡೋಕೆ ಗೊತ್ತಾಗುತ್ತೆ. ಈ ವರ್ಷ ಅವಲ್ಲೇ ಸ್ವಲ್ಪ ಅದು ಹಿಂಗೆ ಲಬ್ಬರಿಂದ ಎಗ್ರೆ ಇರ್ತೈತಲ್ಲ ಫ್ರೆಂಡ್ಸ್, ಅದು ಆಡೋಕೆ ಗೊತ್ತಾಗುತ್ತೆ ಅನ್ಕೊಂಡಿದ್ವಿ, ಕರ್ಕೊಂಬರೋಣ ಅನ್ಕೊಂಡಿದ್ವಿ. ಆಮೇಲೆ ಅಮ್ಮ ಇದ್ದು ಅಲ್ಲಿ ದಾರಿ ಚೆನ್ನಾಗಿಲ್ಲ ಬಿಡು, ಅವನ್ನ ಎದಕ್ಕೆ ಮೊದಲೇ ಆರಾಮಿಲ್ದಂಗೆ ಇರ್ತಾನೆ ಅವನು, ಬೇಡ ಬಿಡು ಅಂತಂದು ಹೇಳಿದ್ರೆ, ನೀವೇ ಹೋಗಿ ಜಲ್ದಿ ಜಲ್ದಿ ಬಂದುಬಿಡಿ ಅಂತ ಹೇಳಿದ್ರೆ ನಾವು ಆಡಿದ್ವಿ. <laughs> ಏನು ಒಂಥರ ಎಷ್ಟು ನಾನು ಡೆಲಿವರಿ ಆದಮೇಲಂತೂ ಏನು ಆಡೇ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಸಿ ಸೆಕ್ಷನ್ ಆದರೆ ಈ ಥರ ಎಲ್ಲ ಹೋಗ್ಬಾರ್ದು ಆಡಬಾರ್ದು ಅಂತ ಇರ್ತಾರಲ್ಲ. ಅಮ್ಮ ಅಲ್ಲಿಗಾದ್ರೂ ಬೈದ್ಲು, ಬೇಡ ಬಿಡು ಅವಾಗವಾಗ ನೋವು ಅಂತ ಹೇಳ್ತಿ, ಎದಕ್ಕೆ ಹೋಗ್ತಿ ಆಡೋಕೆ ಹಂಗೆ ಹಿಂಗಲ್ಲ, ಇರಲಿ ಬಿಡು ಒಂದು ಟೈಮ್ ನೋಡ್ಕೊಂಬರ್ತೀನಿ ಅಂತ. ನಾನು ಜಾಸ್ತಿನೂ ಆಡಲಿಲ್ಲ ಫ್ರೆಂಡ್ಸ್, ಒಂದು ಎರಡು ಆಡಿದೆ. ಹಾಗೆ ಬರುವಾಗ ಏನು ಅಲ್ಲೆಲ್ಲ ನೋಡಿದ್ವಿ. ನೋಡಾದಮೇಲೆ ಬರುವಾಗ ಒಂದು ಸ್ವೀಟ್ ಕಾರ್ನ ಮಸಾಲೆ ಕಾರ್ನ್ ಇತ್ತು. ಕಾರ್ನ್ ಅವು ಇರ್ತಾವಲ್ಲ ಫ್ರೆಂಡ್ಸ್, ಕುಚ್ಚಿದ್ವು ಮೆಕ್ಕೆತೆನದು ಅವು, ಮತ್ತು ಮಸಾಲೆ ಕಾರ್ನ್ ತಗೊಂಡಿವಿ ನಾವು. ಹಾಗೆ ಎಲ್ಲ ಆಡ್ತಿ ಆಡ್ತಿದ್ರು. ಈ ಥರ ಎಲ್ಲ ಇದ್ದರೆ ಚಂದ ಅಲ್ವಾ. ನಮ್ಮೂರು ಕೊಡ್ತೀನಿ ತೇರು ಆಯ್ತು ಫ್ರೆಂಡ್ಸ್. ಇನ್ನು ನಾನು ಯೂಟ್ಯೂಬ್ ಓಪನ್ ಮಾಡಿದ್ದಿಲ್ಲ, ಅವಾಗ ಆಡ್ಬೇಕೆಂಬ ಜಾಸ್ತಿ ಇತ್ತು, ಆಡೋಕ್ಕಾಗಲೇ ಇಲ್ಲ, ಸುಮ್ಮನೆ ಆಗ್ಬಿಟ್ಟಿವಿ ಹಾಗೆ. ಆಮೇಲೆ ಅಲ್ಲಿ ಹಂಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿವಿ ಅಷ್ಟೇ. ಇನ್ನು ಮೇಲೆ ಹೋಗೋದು ಅದು ಆಡೋದು ಎಲ್ಲ ವಿಡಿಯೋ ಮಾಡೋಕ್ಕಂತ ಆಗಲೇ ಇಲ್ಲ. ಇನ್ನು ನಿಮಗೆ ಗೊತ್ತು ಮೇಲೆ ಹೋಗೋ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿ ಆಗಲ್ಲ ಅಂತೇಳಿ ಹಿಂಗೆ ಮ್ಯಾಲೆ ತಿರ್ಗತ್ನಾಗ ಬುಗುಲ್ ಬುಗುಲ್ ಬರ್ತಿತ್ತು. ಒಂಥರ ಮಜಾ ಮಜಾ ಚೆನ್ನಾಗಿತ್ತು. ಇನ್ನು ಕೊಲಂಬಸ್ ಆಡೋದ್ನಾಗಂತೂ ಸಖತ್ತಿತ್ತು ನಮಗೆ ಅಂತ, ಫುಲ್ ಹ್ಯಾಪಿ ಹ್ಯಾಪಿ ಅಮ್ಮಂಗಿತ್ತು. ಆಮೇಲೆ ಕಾನ್ ತಿಂತೀವಿ ಅಂದ್ನಲ್ವ, ಮಸಾಲೆ ಕಾನ್ ತಿಂದು ಆಮೇಲೆ ಇನ್ನೇನು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಪಲಾವು ಮತ್ತು ಮಟನ್ನು ಮತ್ತು ರೊಟ್ಟಿ ಇತ್ತು. ನಾವೇ ಅಲ್ಲಿ ಇಲ್ಲಿ ತಿನ್ಕೊಂಡು ಬಂದಿದ್ವಿ. ಹಾಗಾಗಿ ಏನು ತಿನ್ನಲಿಲ್ಲ ನಾನು ಜಾಸ್ತಿ, ರೊಟ್ಟಿ ಒಂದೇ ತಿಂದೆ. ಹಾಗೆ ಮಟನೂ ಇತ್ತಲ್ವ, ಒಲೆ ಮೇಲೆ ಮಾಡಿದ ಮಟನ್ ಸಖತ್ ಟೇಸ್ಟ್ ಇತ್ತು ಫ್ರೆಂಡ್ಸ್. ಭಾಳ ದಿನ ಆದಮೇಲೆ ಎಲ್ಲಾನ ದೇವಸ್ಥಾನಕ್ಕೆ ಹೋದರೆ ಹುಲಿಗೆಮ್ಗ ಹಂಗೆ ನಮ್ಮ ಮನೆ ದೇವ್ರಿಗೆ ಹಂಗೆ ಹೋಗ್ತೀವಲ್ವ, ಯಮ್ನೂರಪ್ಪ ಅಲ್ಲಿ ಮಾಡಿ ತಿಂತಿದ್ವಿ. ಫಸ್ಟ್ ಟೈಮ್ ಅಮ್ಮ ನಾನೇ ಹೇಳಿದೆ ಒಲೆ ಮೇಲೆ ಮಾಡಿ ಚೆನ್ನಾಗಿದೆ ಟೇಸ್ಟ್ ಅಂತ, ಒಲೆ ಮೇಲೆ ಮಾಡಿದ್ವಿ. ಇನ್ನು ಬೆಳಗ್ಗೆ ಮಾಡಿದ ಪಲಾವ್ ನಮ್ಮ ತಂಗಿ ಬೆಳಗ್ಗೆ ಮಾಡಿದ್ದು ಅದನ್ನೇನು ತೋರಿಸ್ತೀವಿ ಬಿಡು ಅಂದ್ಲೆ, ಇಲ್ಲಿ ಬಿಡು ತೋರ್ಸಂಗೆ ತೋರಿಸೇ ಇಲ್ಲ, ಮರ್ತು ಬಿಟ್ಟಿದ್ದೆ ನಾನು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್.